ಆ, ನಮಸ್ಕಾರ ಕರ್ನಾಟಕ. ಆ, ಸ್ನೇಹಿತರೆ, ಇವತ್ತು ಒಂದು ಒಳ್ಳೆಯ ಒಂದು ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಅದು ಏನು ಅಂದರೆ, ಕರ್ನಾಟಕ ಬ್ಯಾಂಕಿನಿಂದ ಜಾಬ್ ಆಫರನ್ನು ಮಾಡಿದ್ದಾರೆ. ಆ ಜಾಬ್ ಆಫರ್ ಯಾವುದು ಅಂದರೆ, ಕಸ್ಟಮರ್ ಸರ್ವಿಸ್ ಅಸೋಸಿಯೇಟ್ ಅಂತ ಹೇಳಿ. ಈ ಜಾಬ್ ಈ ಜಾಬನ್ನು ಯಾರು ಅಪ್ಲೈ ಮಾಡ್ಬೋದು, ಅದಕ್ಕೆ ಏನು ಕ್ರೈಟೇರಿಯಾಸ್ ಬೇಕು, ಏನು ಸಂಬಳಗಳಿದ್ದಾವೆ, ಎಲ್ಲಿ ಎಕ್ಸಾಮನ್ನು ಬರಿಬೇಕಾಗ್ತದೆ, ಎಕ್ಸಾಮ್ ಫೀಸ್ಗಳು ಎಷ್ಟಿದೆ, ಅದಾದ ನಂತರದಲ್ಲಿ ಸೆಲೆಕ್ಷನ್ ಪ್ರೋಸೆಸ್ಗಳು ಏನು ಮಾಡ್ತಾರೆ, ಏನೇನು ಡಾಕ್ಯುಮೆಂಟ್ಸ್ ಬೇಕು, ಎಕ್ಸಾಮ್ ಫೀಸ್ಗಳು ಹಿಂಗಿರ್ತವೆ, ಯಾವ ಟೈಪಲ್ಲಿ ಎಕ್ಸಾಮ್ಸ್ಗಳು ಬರ್ತದೆ, ಎಷ್ಟೆಷ್ಟು ಮಾರ್ಕ್ಸು, ಯಾವುದ್ಯಾವುದು ಸಬ್ಜೆಕ್ಟ್ಗಳಿಗೆ ಏನೇನು ಮಾರ್ಕ್ಸ್ಗಳಿದ್ದಾವೆ, ಕಟ್ ಆಫ್ ಎಷ್ಟಿದೆ, ಇದ್ರ ಬಗ್ಗೆ ಕಂಪ್ಲೀಟ್ ನಾನು ಈಗ ನಿಮಗೆ ಮಾಹಿತಿಯನ್ನು ನಾನು ಕೊಡ್ತಾ ಬರ್ತೀನಿ. ಆ, ಸ್ನೇಹಿತರೆ, ಇದು ಬಹಳಷ್ಟು ಮಂದಿಗೆ, ಯಾರು ನಿರುದ್ಯೋಗಿಗಳಾಗಿದ್ದಾರೋ ಅವರಿಗೆ ಉಪಯುಕ್ತ ಆಗುತ್ತೆ. ಆ, ದಯವಿಟ್ಟು ಇದನ್ನು ನಿಮಗೆ ಬೇಡ ಅಂದರೂ ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಿ, ಅವ್ರಿಗೂ ಇದರಿಂದ ಅನುಕೂಲ ಆಗಲಿ. ಟೋಟಲ್ ಇನ್ನೂರು ಪೋಸ್ಟ್ಗಳಿದ್ದಾವೆ. ಒಂದು ಮುಂಚಿತವಾಗಿ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಏನು ಅಂದರೆ, ನೀವು ಇದರಲ್ಲಿ ಸೆಲೆಕ್ಷನ್ ಆದ್ರಿ ಅಂದರೆ ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ಹೋಗಿ ವರ್ಕ್ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದ್ದರೆ ಮಾತ್ರ ಇದಕ್ಕೆ ಅಪ್ಲಿಕೇಶನ್ಗೆ ನೀವು ಅಪ್ಲೈ ಮಾಡ್ಬೋದು. ಅಲ್ಲ, ನಾನು ಕರ್ನಾಟಕದಲ್ಲೇ ಮಾಡ್ತೀನಿ ಅಂದ್ರೆ ಆಗಲ್ಲ. ಅಂದರೆ ಇಲ್ಲಿ ಅವರು ಟ್ರೈನಿಂಗ್ ಫ್ರೀ ಕೊಡ್ತಾರೆ. ಟ್ರೈನಿಂಗಲ್ಲಿ ನಿಮಗೆ ಸ್ವಲ್ಪ ಅಮೌಂಟನ್ನು ಕೂಡ, ಟ್ರೈನಿಂಗ್ ಫಂಡ್ ಅಂತೇಳಿ ಅಮೌಂಟನ್ನು ಕೂಡ ಕೊಡ್ತಾರೆ. ಕಂಪ್ಲೀಟ್ ಟ್ರೈನಿಂಗ್ ಖರ್ಚುಗಳು ಅವ್ರದ್ದೇ ಆಗಿರುತ್ತೆ. ಸೊ ಹಾಗಾಗಿ ಇನ್ನೇನಕ್ಕೆ ತಡ? ಬನ್ನಿ. ಯಾವ ಜಾಬು, ಎಷ್ಟು ಏಜ್ ಫ್ಯಾಕ್ಟರ್ ಎಷ್ಟಿರಬೇಕು, ಒ ಬಿ ಸಿ ಅವರಿಗೆ, ಎಸ್ ಸಿ ಎಸ್ ಟಿ ಅವರಿಗೆ ಏನು ಏಜ್ ಫ್ಯಾಕ್ಟ್ರ್, ಇದು ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ನಾನು ಕೊಡ್ತಾ ಬರ್ತೀನಿ. ಸ್ನೇಹಿತರೆ, ಮೊದಲಿಗೆ ನೋಡೋದಾದರೆ ಎಕ್ಸಾಮ್ ಸೆಂಟರ್ಗಳು ಎಲ್ಲೆಲ್ಲಿದೆ ಅಂದರೆ ಬೆಂಗಳೂರು, ಹೈದರಾಬಾದ್, ಧಾರವಾಡ, ಚೆನ್ನೈ, ಕೋಲ್ಕತ್ತಾ, ಮೈಸೂರು, ಮುಂಬೈ, ಪುಣೆ, ಶಿವಮೊಗ್ಗ, ನ್ಯೂ ಡೆಲ್ಲಿ, ಮಂಗಳೂರು, ಕಲಬುರಗಿ, ಇಷ್ಟು ಜಾಗದಲ್ಲಿ ಹೋಗಿ ಎಕ್ಸಾಮ್ಗಳನ್ನು ಬರಿಬೋದಾಗಿದೆ. ಇಲ್ಲಿ ನಿಮಗೆ ಇನ್ ಕೇಸ್ ನೀವು ನೋಡಿ, candidate will be have undergo in induction training program. ಏನಾದರೂ ಸೆಲೆಕ್ಷನ್ ಆದರೆ ಮಂಗಳೂರಲ್ಲಿ ಟ್ರೈನಿಂಗ್ ನಡೆಯುತ್ತೆ. ಅದರ ಸಂಪೂರ್ಣ ಕಾಸ್ಟ್ಗಳನ್ನು ಇವರೇ ಭರಿಸ್ತಾರೆ. ಯಾರು? ಬ್ಯಾಂಕ್ ಅವರು ಅದನ್ನು ಭರಿಸ್ತಾರೆ. ನಿಮಗೆ ಈಗ ಎಕ್ಸಾಮು ಡೇಟು ಮತ್ತು ಯಾವಾಗಿಂದ ಯಾವಾಗವರೆಗೆ ಅಪ್ಲಿಕೇಶನನ್ನು ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬೋದು ಅಂದರೆ, ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಹತ್ತು ದಿನಗಳ ಕಾಲ ಇದೆ. ಎಕ್ಸಾಮ್ ಡೇಟು ಹದಿನೈದು ಹನ್ನೆರಡು, ಅಂದರೆ ಡಿಸೆಂಬರ್ ಹದಿನೈದು ಹದಿನೈದನೇ ತಾರೀಕಲ್ಲಿ ನೀವು ಎಕ್ಸಾಮನ್ನು ಬರಿಬೋದು. ಎಲ್ಲಿ ಬರಿಬೋದು? ಈಗಾಗಲೇ ನಿಮಗೆ ತಿಳಿಸ್ದಂಗೆ ಕೆಲವೊಂದು ನೇಮ್ಗಳನ್ನು, ಡಿಸ್ಟಿಕ್ ನೇಮ್ಗಳನ್ನು ನಿಮಗೆ ಕೊಡಿಸಿದ್ವಿ. ಪುಣೆ ಆಗಿರ್ಬೋದು, ಆ, ಚೆನ್ನೈ ಆಗಿರಬಹುದು, ಅಥವಾ ಮಂಗಳೂರು, ಹುಬ್ಬಳ್ಳಿ, ಧಾರವಾಡ, ಈ ಭಾಗದಲ್ಲಿ ನಿಮಗೆ ಎಕ್ಸಾಮ್ ಸೆಂಟರ್ಗಳಿರ್ತವೆ. ನೀವು ಎಲ್ಲೋ ಹೋದರೂ ಬೇಕಾದ್ರೆ ಹೋಗಿ ಎಕ್ಸಾಮ್ಸನ್ನು ಅಲ್ಲಿ ಹೋಗಿ ನೀವು ಬರೀ. ಇದಾದ ನಂತರದಲ್ಲಿ ನೀವು ಮುಂದೆ ನೀವು ನೋಡೋದಾದರೆ, ಎಕ್ಸಾಮ್ಸ್ಗಳು ಹೇಗಿರ್ತವೆ, ಕ್ವಶನ್ಸ್ ಪ್ಯಾಟರ್ನ್ಗಳು ಹೇಗಿರ್ತವೆ ಅಂದರೆ ನೋಡಿ, ಟೋಟಲು ಇನ್ನೂರು ಮಾರ್ಕ್ಸಿಗೆ ಕ್ವಶನ್ಸ್ಗಳು ನೀವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳಿದು. ನೀವು ಇನ್ನೂರು ಮಾರ್ಕ್ಸಿಗೆ ಎಕ್ಸಾಮ್ಸ್ಗಳನ್ನ ಬರಿಬೇಕಾಗುತ್ತೆ. ಒಟ್ಟು ನೂರ ಮೂವತ್ತೈದು ನಿಮಿಷಗಳಿರ್ತವೆ. ರೀಸನ್ಗೆ ಫಾರ್ಟಿ ಕ್ವಶನ್ಗೆ ಫಾರ್ಟಿ ಮಾರ್ಕ್ಸ್ ಇರುತ್ತೆ. ಇಂಗ್ಲೀಷ್ ಲ್ಯಾಂಗ್ವೇಜಿಗೆ ಫಾರ್ಟಿ ಕ್ವಶನ್ಗೆ ಫಾರ್ಟಿ ಮಾರ್ಕ್ಸು, ಕಂಪ್ಯೂಟರ್ ನಾಲೆಡ್ಜಿಗೆ ಫಾರ್ಟಿ ಮಾರ್ಕ್ಸು, ಜನರಲ್ ಅವೇರ್ನೆಸ್ಸಿಗೆ ಫಾರ್ಟಿ ಮಾರ್ಕ್ಸು, ನ್ಯೂಮ್ಯಾರಿಕಲ್ ಎಬಿಲಿಟಿಗೆ ನಲ್ವತ್ತು ಮಾರ್ಕ್ಸ್. ಇಲ್ಲಿ ವಿಶೇಷವಾಗಿ ನೀವು ಗಮನಿಸಬೇಕಾಗಿರೋದು ಏನು ಅಂದರೆ ಆಪ್ಷನಲ್, ಆಲ್ಟರ್ನೇಟ್ ಆಪ್ಷನಲ್ ಐದು ಆಪ್ಷನಲ್ ಕೊಟ್ಟಿರ್ತಾರೆ.
ಇಲ್ಲಿ ನಿಮಗೆ ಆಪ್
ಅಂದರೆ ಇಲ್ಲಿ ನೀವು ಮುಖ್ಯವಾಗಿ ಗಮನಿಸಬೇಕಾಗಿರೋದಂದ್ರೆ ನಾಲ್ಕು ಕ್ವಶನ್ಸ್ಗಳು ಏನಾದರೂ ನಿಮ್ಮದು ರಾಂಗ್ ಆಯಿತು ಅಂದರೆ ಒಂದು ಮಾರ್ಕ್ಸನ್ನು ನಿಮಗೆ ಕಟ್ ಮಾಡ್ತಾರೆ. ಕಟ್ ಆಫ್ ಇದೆ ಇಲ್ಲಿ, ಗಮನದಲ್ಲಿಟ್ಕೊಂಡು ನೋಡಿ ಆನ್ಸರ್ಗಳನ್ನು ಟಿಕ್ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ನಿಮಗೆ ನಾಲ್ಕು ಆನ್ಸರ್ ಏನಾದರೂ ನಿಮ್ಮದು ರಾಂಗ್ ಆಗಿತ್ತು ಅಂದರೆ ಒಂದು ಮಾರ್ಕ್ಸು ನಿಮ್ಗೆ ಇಲ್ಲಿ ಕಟ್ ಆಫ್ ಆಗುತ್ತೆ. ಈಗ ನೀವು ಈ ಅಪ್ಲಿಕೇಶನ್ ಎಲ್ಲ ಹಾಕ್ಬೋದು ಅಂದರೆ W W dot Karnataka bank dot com ಇದರಲ್ಲಿ ಹೋಗಿ ಅಪ್ಲಿಕೇಶನ್ಸನ್ನು ಹಾಕ್ಬೋದು. ಅಪ್ಲಿಕೇಶನ್ ಹಾಕಿದ ನಂತರ ನಿಮ್ಮ ಅಪ್ಲಿಕೇಶನ್ ನಂಬರ್ ಸಿಗುತ್ತೆ, ಆ ನಂಬರು ಇಟ್ಕೋಬೇಕಾಗುತ್ತೆ. ಆಮೇಲೆ ಪೇಮೆಂಟ್ ಮೆಥಡ್ ಇರುತ್ತೆ, ಆ ಪೇಮೆಂಟ್ ಆಗಿರುವಂಥ ರಿಸಿಪ್ಟ್ಗಳನ್ನು ಕೂಡ ನೀವು ಇಟ್ಕೋಬೇಕು.
ಈ ಬೇಕಾಗುತ್ತೆ.
ಆನ್ಲೈನಲ್ಲಿ ಅಪ್ಲಿಕೇಶನ್ ಆದ ನಂತರ ಎಕ್ಸಾಮ್ ಹಾಲ್ಗೆ ಏನನ್ನ ನೀವು ಕ್ಯಾರಿ ಮಾಡ್ಕೊಂಡು ಹೋಗಬೇಕಾಗುತ್ತೆ? ಐಡೆಂಟಿಟಿ ಪ್ರೂಫ್ಗೆ PAN card, passport, permanent driving licence ಆಗಿರ್ಬೋದು, ವೋಟರ್ I D ಆಗಿರ್ಬೋದು, ಅಥವಾ ಬ್ಯಾಂಕ್ ಪಾಸ್ಬುಕ್ ವಿತ್ ಫೋಟೋಗ್ರಾಫ್ ಆಗಿರ್ಬೋದು, ಅಥವಾ ಈ ಆಧಾರ್ ಕಾರ್ಡ್, ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಕಂಪಲ್ಸರಿ ಕ್ಯಾರಿ ಮಾಡ್ಕೊಂಡು ಹೋಗಿರ್ಬೇಕಾಗುತ್ತೆ. ಒಂದು ಅಪ್ಲಿಕೇಶನಲ್ಲಿ ಏನು ಹೆಸರಿರುತ್ತೆ ಅಪ್ಲಿಕೇಶನ್ ಫಾರ್ಮಲ್ಲಿ, ಅದೇ ರೀತಿ ನಿಮ್ಮ ಈ ಐಡೆಂಟಿಟಿ ಪ್ರೂಫಲ್ಲಿ ಹೆಸರು ಇರಬೇಕಾಗುತ್ತೆ. ಇಲ್ಲ ಅಂದರೆ ನಿಮ್ಮನ್ನು ರಿಜೆಕ್ಟ್ ಮಾಡಿ ಹೊರಗಡೆ ಕಳಿಸುವಂತಹ ಸಾಧ್ಯತೆಗಳು ತುಂಬ ಇದೆ. ಹಾಗಾದರೆ ಎಕ್ಸಾಮಿನೇಷನ್ ಫೀಸ್ಗಳನ್ನು ನೋಡೋದಾದರೆ ಜನರಲ್ಲು, ಒ ಬಿ ಸಿ ಅದರ್ಸ್ಗೆ ಏಳ್ನೂರು ರೂಪಾಯಿ ವಿತ್ ಟ್ಯಾಕ್ಸ್ ಇದೆ. ಎಸ್ ಸಿ ಎಸ್ ಟಿ ಅವರಿಗೆ ಆರುನೂರು ರೂಪಾಯಿ ಇದೆ. ಏಜ್ ಫ್ಯಾಕ್ಟರ್ ಆದರೂ ನೋಡೋದು, ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾಗಿರೋದು age maximum twenty six years ಆಗಿರಬೇಕು. ಅಂದರೆ ನೈನ್ಟೀನ್ ನೈಂಟಿ ಏಯ್ಟ್ ಒಳಗಡೆ ಹುಟ್ಟಿರಬೇಕಾಗುತ್ತೆ. ಅದರ ಮೇಲೆ ಹುಟ್ಟಿದರೆ ಅವ್ರಿಗೆ ಎಲಿಜಿಬಲ್ ಇಲ್ಲ. ಅಂದರೆ ಯಾವುದಾದ್ರೂ ಅಷ್ಟೇ, ಯಾವುದೇ ಗ್ರ್ಯಾಜುಯೇಟ್, ಏನೇ ಗ್ರ್ಯಾಜುಯೇಟ್ ಆಗಿದ್ರು ಇದನ್ನು ನೀವು ಈ ಎಕ್ಸಾಮ್ಸ್ಗಳನ್ನು ಕಂಡಕ್ಟ್ ಮಾಡ್ಕೋಬೋದು. ಈ ಜಾಬಿಗೆ ನೀವು ಅಪ್ಲಿಕೇಶನ್ಸ್ಗಳನ್ನು ಹಾಕಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದರೆ ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾಗಿರೋದೇನೆಂದರೆ the age limit will be five years for S C S T candidate.
relax.
ಅವರಿಗೆ ಐದು ವರ್ಷಗಳ ಕಾಲ ನಿಗದಿ, ಅಂದರೆ ಅವರಿಗೆ ತರ್ಟಿ ಒನ್ ಇಯರ್ಸ್ ಬೇಕಾದ್ರೆ ಆಗಬಹುದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಿಮ್ಮ ಮೆಸೇಜನ್ನು ಡ್ರಾಪ್ ಮಾಡಿ, ನಾನು ನಿಮಗೆ ಇದರ ಸಂಪೂರ್ಣ ಲಿಂಕನ್ನು ನಿಮಗೆ ಕಳಿಸ್ಕೊಡ್ತೀನಿ. ಅದ್ರ ಮುಖಾಂತರ ನೀವು ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಿಮ್ಗೆ ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡಿ. Thank you so much.